ಏನಪ್ಪ, ಈ ಊರಲ್ಲಿ ಇಷ್ಟೊಂದು ಜನ ಸೇರಿದ್ದಾರೆ, ಏನು ನಡೆದಿದೆ ಇಲ್ಲಿ?
ಸುಶೀಲ್ ಕುಮಾರ್ ಎಂಬ ಒಬ್ಬ ವೀರ ಯೋಧ ಹುತಾತ್ಮರಾಗಿದ್ದಕ್ಕಾಗಿ ಅವ್ರಿಗೆ ಒಂದು ಅವನ ಪವಿತ್ರ ತ್ಯಾಗ ಬಲಿದಾನ ಕೀರ್ತಿ ಹೆಸರಾಗಿ ಉಳಿಯಲೆಂದು ವೀರಗಲ್ಲಿ ಸ್ಥಾಪನೆ ನಡೆದೈತ್ರಿ.
ಆ? ಹಾಗಾದರೆ ನೀವು ಅವನನ್ನು ನೋಡಿದ್ದೀರಾ?
ಇಲ್ಲ, ಅವನ ಹೆಂಡತಿ ಊರು ಇದೆ ಅಂತ.
ಹಾಗಾದರೆ ಅವನ ಹೆಂಡತಿ ಇಲ್ಲಿ ಬಂದಿರಬೇಕಲ್ಲ?
ಅಯ್ಯೋ ಬಿಡಪ್ಪ ಈ ಭಿಕ್ಷುಕ, ಅವನದೊಂದು ದೊಡ್ಡ ಕಥೆ ಇದೆ. ಅವನು ಸತ್ತು ಹೋದ ನಂತರ ಅವನ ಹೆಂಡತಿ ಅವನ ಜೊತೆ ಹೋಗಿ ಮದುವೆಯಾಗಿ ಮನೆ ಸೇರಾಳಂತೆ. ಅಂದಾಗ ಆಕೆದೇನೈತಿ ಇಲ್ಲಿ ಕೆಲಸ? ನೀನು ಭಿಕ್ಷುಕನಾದರೂ ಒಳ್ಳೆಯ ಅಭಿಮಾನ ಇಟ್ಟ ಬಂದಿ. ನೀನು ಆ ವೀರಗಲ್ಲಿಗೆ ಹೂವಿನ ಮಾಲೆ ಹಾಕಿ ಮತ್ತೊಮ್ಮೆ ಹುಟ್ಟಿ ಬಾ ಅಂತ ಅಂತಿಮ ನಮನ ಸಲ್ಲಿಸು.
<laughs> ಏ ನನ್ನ ದೈವವೇ, ಕೊನೆಗೂ ನಾ ಇದ್ದು ಸತ್ತಂತೆ ನಿರ್ಣಯ ಮಾಡಿದೀಯ. ಸಾವು ಬದುಕಿನ ಮಧ್ಯೆ ಎಂಟು ವರ್ಷ ಕಳೆದು ಇಲ್ಲಿಗೆ ಬರುವುದರೊಳಗಾಗಿ ನನ್ನ ಸಮಾಧಿಯ ಸಂಕೇತದ ವೀರಗಲ್ಲಿನ ದರ್ಶನ ಭಾಗ್ಯ. ಜಯಸಿ ಮರೆಯಾಗಿ ಹೋದ ಜಯವೀರನೆಂದು ಜಗದ ಜನರಿಂದ ನನ್ನ ಸಮಾಧಿಯ ಸಂಕೇತದ ಹೂವಿನ ಸುರುಮಳೆಯೇ ಸುರಿಯುತ್ತಿದೆ. ಲೇ ಶಶಿರೇಖಾ, ನಿನ್ನ ಗಂಡನ ವೈಭವ ನೋಡಬಾರದಂತೆ ಮೋಸದಿಂದ ಮನದೋಚಿ ದೂರಾಗಿ ಹೋದಿಯಾ ಮತ್ತೊಬ್ಬನ ಹೆಂಡತಿಯಾಗಿ. ನೀನು ಹೆಣ್ಣಲ್ಲ, ಹೆಂಡತಿಯೂ ಅಲ್ಲ, ನನ್ನ ಬಾಳಿನಲ್ಲಿ ಕವಿದು ಆ ವರ್ಷದ ಪಿಶಾಚಿಯ ಪ್ರತಿಬಿಂಬ. ಛೆ, ಈ ಹೇಸಿಯನ್ನು ಹುಡುಕಿ ಶಿಕ್ಷಿಸಲೇಬೇಕು. ಛೆ, ಈ ಹೇಸಿಯನ್ನು ಹುಡುಕಿ ಶಿಕ್ಷಿಸುವುದು ವೀರ ಯೋಧನ ಲಕ್ಷಣವಲ್ಲ. ಜಗದ ಜನರ ಮುಂದೆ ನನ್ನ ಕತೆ ಹೇಳಿದರೆ ಛೆ, ನನ್ನ ಮರ್ಯಾದೆಯೇ ಅಲ್ಲ. ಬಯಕೆ ಆಸೆ ಇಟ್ಟು ಬೇಟೆ ಬಯಕೆ ಆಸೆಯನ್ನಿಟ್ಟು ಬಾಣ ಹೂಡಿದ ಬೇಟೆಗಾರನ ಕೈ ಕತ್ತರಿಸಿ ಹೋದ ಬಳಿಕ ಮತ್ತೆ ಆ ಬಾಣ ಹೂಡಲು ಸಾಧ್ಯವೇ? ನೋ ನೋ, ಇಲ್ಲ.
ಇದು ನನ್ನ ಬಾಳಿನಲ್ಲಿ ಆ ಸೃಷ್ಟಿಕರ್ತನು ನಿರ್ಮಿಸಿದ ಬಲು ವಿಚಿತ್ರ ಆಟ. ನಾನು ಯಾರಿಗೂ ಹೇಳದೆ ರಹಸ್ಯವಾಗಿಯೇ ಇದ್ದು ಯಾವುದಾದರೂ ಒಂದು ಆಶ್ರಮ ಸೇರಿ ಕಾಲ ಕಳೆಯುವುದೇ ಸರಿ. ದೇಶಾಭಿಮಾನ ತುಂಬಿದ ದೇಶಾಭಿಮಾನ ತುಂಬಿದ ಈ ವೀರ ಯೋಧನ ಬಾಳಿನಲ್ಲಿ ಬೆಳಕು ಚೆಲ್ಲಿತು, ದೀಪ ನಂದಿತು. ಬೆಳಕು ಚೆಲ್ಲಿ ದೀಪ ನಂದಿ ಕತ್ತಲಾವರಿಸಿದ ಮೇಲೆ ಮತ್ತೆ ಬೆಳಕು ಉಳಿಯಿತು. ಬಹಳ ಬಹಳ ವೀರ ಯೋಧನ ಬಾಳ ಬಳ್ಳಿಯ ದಾರಿಗೆ ಕೊಳ್ಳಿಯ ನೆಟ್ಟು ಮಂಗಳ ಜ್ಯೋತಿಯನ್ನೇ ಹಚ್ಚಿ ಅಮಂಗಳ ಗೀತೆಯನ್ನೇ ಹಾಡಿ ಇಂದು ನನ್ನ ಬಾಳ ದಾರಿ ತಪ್ಪಿಸಿತು ವಿಧಿ, ಇಂದು ನನ್ನ ಬಾಳ ದಾರಿ ತಪ್ಪಿಸಿತು, ಎಂದು ನನ್ನ ಬಾಳ ದಾರಿ ತಪ್ಪಿಸಿತು ವಿಧಿ, ಇಂದು ನನ್ನ ಬಾಳ ದಾರಿ ತಪ್ಪಿ.
ಏ ರವಿವರ್ಮ, ಬಾ ಇಲ್ಲಿ.
ಯಾಕ್ರಿ ಅವ್ವ?
ಅವ್ವ, ಛೀ, ನಾಚಿಕೆ ಇಲ್ದವನಿ, ಅವ್ವ ಅಂತ ಕರೆಯೋದಕ್ಕೆ ನಾಯಿ ನಿನ್ನ ತಾಯಿ ಆಗ್ಬೇಕೇನೋ?
ಹಾಗಾದರೆ ನಾನು ನಿಮ್ಮನ್ನ ಏನಂತ ಕರೀಲಿ? ನೀವು ಈ ಮನೆಯ ದೊಡ್ಡ ಯಜಮಾನತಿ, ನಾನು ಈ ಮನೆಯ ಕಸಗೂಡಿಸುವ ಆಳಮಗ. ನೀವು ಎತ್ತಿ ತಂದು ಇಡೀ ಅನ್ನ ಹಾಕಿದಾಗ ನನ್ನ ಹೊಟ್ಟೆ ತುಂಬ ತಂದಾಗ ನಿಮಗ ಅವ್ವ ಅಂತ ಕರೆದ್ರ ತಪ್ಪ್ರ?
ತಪ್ಪು ರವಿ, ಚೆನ್ನಾಗಿ ಯೋಚನೆ ಮಾಡು. ನೀನು ಕೂಡ ಕಲಿತ ವಿದ್ಯಾವಂತ, ಗುಣವಂತ, ರೂಪವಂತ.
ಹ್ಮ್ ವಿದ್ಯೆ ಇದ್ದರು ಆ ವಿಧಿ ಕರೆದು ನನಗ ಕೈಯಾಗ ಬಡತನದ ಬುಟ್ಟಿ ಕೊಟ್ಟೈತ್ರಿ, ಬಡತನದ ಬುಟ್ಟಿ ಕೊಟ್ಟೈತಿ.
ನನ್ನ ಮಾತಿನಂತೆ ನೀನು ನಡೆದದ್ದಾದ್ರೆ ಆ ಬಡತನದ ಬುಟ್ಟಿನ ತೆಗೆದು ಬಂಗಾರದ ತಟ್ಟೆನ ಕೊಡ್ತೀನಿ.
ಅಂದರೆ ನಿಮ್ಮ ಮಾತಿನ ಅರ್ಥ?
ರವಿ, ನಾವಿಬ್ಬರು ಕಾಲೇಜಲ್ಲಿ ಕೂಡಿ ಕಲ್ತವರು, ಮೇಲಾಗಿ ಒಬ್ಬರನ್ನೊಬ್ಬರು ಮನ್ಸಾರೆ ಪ್ರೀತಿಸಿದವರು. ರವಿ, ಈ ನಿನ್ನ ಬಲಾಢ್ಯ ಭಾರ ಹೊತ್ತ ದೇಹ ನನ್ನ ಮನಸ್ಸಿನಲ್ಲಿ ಅಚ್ಚಳಿಯದೆ ಕುಳಿತು ಬಿಟ್ಟಿದೆ. ಈ ನನ್ನ ಕಾಮದ ದಾಹವನ್ನು ತೀರಿಸುವಂತ ಧೈರ್ಯ ಆ ನನ್ನ ಗಂಡನ ಗುಂಡಿಗೆಯಲ್ಲಿಲ್ಲ.
ಅದು ನಿನ್ನ ದೈವದಾಟ, ಅದಕ್ಕೆ ನಾನೇನು ಮಾಡಬೇಕು?
ಆ ದೇಸಾಯಿಯಿಂದ ನನಗೆ ಮಕ್ಕಳಾಗುವಂತ ಯೋಗ್ಯವಿಲ್ಲ. ರವಿ, ಅದ್ಭುತ ದೀಪದಂತಿರುವ ನಿನ್ನ ರೂಪದ ಬೆಳಕಿನಲ್ಲಿ ನನ್ನ ಮನಸ್ಸು ಹಕ್ಕಿಯಂತೆ ಹಾರಬೇಕು ಅಂತ ಆಸೆ ಪಡ್ತಾ ಇದೆ. ಈ ನನ್ನ ಮನಸ್ಸಿನ ಆಸೆನ ಈಡೇರಿಸಿ ನನ್ನ ಕಾಮದಾಹನ ತೀರಿಸೋದಕ್ಕೆ ನನ್ನ ವಿಟನಾಗಿ ನನ್ನನ್ನು ರಂಜಿಸು. ಬಾ ರವಿ, ನೀ ನನ್ನ ವಿಟ ಪುರುಷನಾಗಿ.
ಒಂದು ಹೊತ್ತಿನಲ್ಲಿ ಪ್ರೇಯಸಿ, ಮತ್ತೊಮ್ಮೆ ಗೆಳೆಯನ ಹೆಂಡತಿ, ಈಗ ಈ ದೇಸಾಯಿಯ ಹುಡುಕಿ ಹೆಂಡತಿ, ಈ ಮನೆಯ ದೊಡ್ಡ ಯಜಮಾನತಿ, ನಾನು ಈ ಮನೆಯ ಆಳಮಗ, ನೀನು ನನಗ ತಾಯಿ ಇದ್ದಂಗ. ತಾಯಿ ಎಂದಾದ್ರ ಮಗನ ಕರೀತಾಳ, ನೀನ ಹೇಳು, ನೀನ ಹೇಳು.
ರವಿ, ಮುಚ್ಚ ಬಾಯ್ನ. ಇನ್ನೊಂದ್ಸಲ ತಾಯಿ ಅಂತ ಕರೆದಿದ್ದೆ ಆದ್ರೆ ನಿನ್ನ ನಾಲಿಗೆನ ಕತ್ತರಿಸಿ ಹಾಕ್ಬಿಡ್ತೀನಿ. ರವಿ, ನಾನು ನಿನ್ನ ಕಾಲೇಜಲ್ಲಿ ಒಬ್ಬರೊಬ್ಬರು ಪ್ರೀತಿಸಿದ ಸುಳ್ಳ?
ಪ್ರೀತಿಸಿದ್ದು ಸತ್ಯ, ಅದು ಅದು ಮಾನಸಿಕ ಪ್ರೀತಿ, ದೈಹಿಕ ತೃಪ್ತಿ ಅಲ್ಲ. ಆ ಪ್ರೀತಿ ಎಂದೋ ಸುಟ್ಟು ಹೋಗಿದೆ.
ರವಿ, ಮೊದಲು ಪ್ರೀತಿ, ಆಮೇಲೆ ಪ್ರೇಮ ಕಾಮ. ನೋಡು, ಕೊನೆಯದಾಗಿ ಇನ್ನೊಂದು ಮಾತು ಕೇಳ್ತಾ ಇದ್ದೀನಿ.
ಹ್ಮ್
ನನ್ನ ಕಟ್ಟಿಕೊಂಡ ಗಂಡ ಆಗದೆ ಇದ್ರು ಇಟ್ಟುಕೊಂಡ ಗಂಡನಾಗ ಬಾರ.
ಮತ್ತೊಬ್ಬರ ಹೆಂಡತಿಯನ್ನು ಇಟ್ಟುಕೊಳ್ಳು ಲುಚ್ಚ ನಾನಲ್ಲ. ಮದ ತುಂಬಿದ ತಲೆ ತಿರುಕ ಹೆಣ್ಣೆ, ನಿನ್ನಲ್ಲಿ ಕಾಮ ಎಂಬ ಕೆಟ್ಟ ಹುಳ ಮನೆ ಮಾಡಿದೆ. ಕಲಿತ ಹೆಣ್ಣಾಗಿ ಅನೈತಿಕ ಸಂಬಂಧ ಬೆಳೆಸಲು ನಾಚಿಕೆ ಆಗುವುದಿಲ್ಲವೇ?
ರವಿ, ನೀನ್ ಎಷ್ಟೇ ಹೊಡೆದ್ರು ಅನ್ಸಿಟ್ಟಿಲ್ಲ. ನಿನ್ನನ್ನು ಪಡಿಬೇಕು ಹಂಬಲ ನನಗೆ ಹೆಚ್ಚಾಗ್ತಾ ಇದೆ. ಮನೇಲಿ ಯಾರು ಇಲ್ಲ.
ಕೊರಳಲ್ಲಿ ಮಾಂಗಲ್ಯವೆಂಬ ಗಡಿ ಕಟ್ಟಿಕೊಂಡು ಇಂಥ ಹೊಲಸ ಕೆಲಸಕ್ಕೆ ಕೈ ಹಾಕುವ ನೀನೊಂದು ಹೆಣ್ಣ ಅಲ್ಲ, ಅಲ್ಲ ರಾಕ್ಷಸಿ. ಶಶಿರೇಖಾ, ಹೆಣ್ಣಿಗೆ ಶಾಂತಿಯೇ ಸುಖ, ಆಚಾರವೇ ಕುಂಕುಮದೊಡೆಯನ ಕಿರೀಟ. ಕಾಂತಿ ಮುಖದಲ್ಲಿ ಶಾಂತಿ ತುಂಬಿದ ಸತ್ಯ ಶ್ರದ್ಧೆಯ ಹರುಷ ತಂದ ಖುಷಿ ಕೊಡುವ
ನಿನಗೆ ಇಷ್ಟೊಂದು ಸೊಕ್ಕ? ಏ, ನಿನಗೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ ಬಾ ರವಿ. ನೀವು ಬೇಗ ಬಂದ್ರಂತ ಸರಿ ಹೋಯ್ತು, ಇಲ್ಲದೆ ಹೋಗಿದ್ರೆ ನನ್ನ ಶೀಲವನ್ನೇ ಹಾಳು ಮಾಡ್ಬಿಡ್ತಾ ಇದ್ದ ಈ ನಿಮ್ಮ ಜೀತದಾಳು.
ಎಲ್ಲಾ ಬೋಸುಡಿ ಮಗನ, ಕೊಟ್ಟ ಹಣ ತಿರುಗಿ ಕೊಡ್ಲಾರ್ದಕ್ಕ ನಮ್ಮ ಮನೆಯಲ್ಲಿ ತುತ್ತು ಕೂಡಿ ಬಿಟ್ಟ ನೀನು ನನ್ನ ಬಂಗಾರದಂತ ಹುಡುಕಿ ಹೆಂಡತಿಯನ್ನು ಎಳೆಯುವಷ್ಟು ಧೈರ್ಯ ಬಂತೇನಲೇ ಮಗನ?
ದಣ್ಯರ, ಇವನಿಗೆ ಫುಲ್ಲ ಹರಿ ಐತ್ರಿ. ಇವಂಗ ದಿನಾನು ನೋಡಿ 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 ನಿಮ್ಮ ಹೊಸ ಹೆಂಡತಿ ಗುಂಗ ಪೂರ ನೆತ್ತಿಗೆ ಏನೈತಿ ಮಗ್ರಿ. ಇದು ಇವನ ತಪ್ಪಲ್ರಿ ಮತ್ತ ಇದು
ಅಂದ್ರ ಯಾರ್ ತಪ್ಪಲೇ ಮಗನ?
ಅಂದ್ರೆ ಅಂದ್ರೆ ನಿಮ್ಮ ವಯಸ್ಸಿನ ತಪ್ಪ್ರಿ, ನಿಮ್ಮ ವಯಸ್ಸಿನ ತಪ್ಪ್ರಿ. ಅದಕ್ಕೆ ಅಂತಾರ ನೋಡ್ರಿ, ಮುಪ್ಪಿನ ಕಾಲಕ್ಕೆ ಮದ್ವೆ ಆದ್ರ ಮಂದಿ ಪಾಲಕ, ಹೆಸರು ನಿಮ್ಮದು ಮುಂದಿನ ಅವ್ರದು.
ಏನು ನೋಡ್ತಾ ಇದ್ರ? ಇನ್ನು ನಾಲ್ಕು ಚೆನ್ನಾಗಿ ಒದಿರಿ ಇವನಿಗೆ, ಅಂದಾಗೆ ಬುದ್ಧಿ ಬರುತ್ತೆ.
ನೀವು ಸಮಾಧಾನ ಮಾಡ್ಕೋರಿ, ಸಮಾಧಾನ ಮಾಡ್ಕೋರಿ. ಈ ಮಗ ನಿಮಗೆ ಹುಚ್ಚನ ಹಂಗೆ ಎಲ್ಲೆಲ್ಲಿ ಕಡದ್ರಿ, ಎಲ್ಲೆಲ್ಲಿ ಕೈ ಆಡಿಸಿದ್ರಿ ಮಗ? ಮೊದಲ ಸೂಡ್ಗಾಡಿಗೆ ಹಾದನ್ರಿ ಧನ್ಯರ. ಈ ಮಗ ಅಮ್ಮವ್ರ ಜಂಪರ್ ಪೂರ್ತಿ ಹರಿದ ಬಿಟ್ಟಾನ್ರಿ. ಬರ್ರಿ, ಆ ಮಾತು ಪೇಟ್ ಹಾಕೋಣ.
ಧನ್ಯರೇ, ಧನ್ಯರೇ, ನೀವು ನನ್ನ ಹೊಡಿಬೇಡ್ರಿ ಧನ್ಯರ, ಹೊಡಿಬೇಡ್ರಿ. ಇದ್ರಾಗ ನಂದೇನು ತಪ್ಪಿಲ್ರಿ, ತಪ್ಪಿಲ್ಲ. ಆ ವಿಧಿ ಆ ವಿಧಿ ನಾನು ಈ ರೀತಿ ಆಟ ಆಡಿಸಿ ನೋಡ್ಲಾಕತ್ತೈತ್ರಿ, ನೋಡ್ಲಾಕತ್ತೈತಿ. ಒಂದು ಹೆಣ್ಣಿಗೆ ಒಂದು ಹೆಣ್ಣಿಗೆ ಮೋಸ ಮಾಡುವ ಮನುಷ್ಯ ನಾನಲ್ರಿ, ನಾನಲ್ಲ. ಪ್ರತ್ಯಕ್ಷ ಕಂಡ್ರು ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡಂತ ಬಲ್ಲವ್ರು ಹೇಳಿದ ಮಾತು ಸತ್ತೈತ್ರಿ, ಸತ್ತೈತಿ. ಇದ್ರಾಗ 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 ನಂದು ಏನಾರ ತಪ್ಪಿದ್ರ ನನ್ನ ಎರಡು ಕೈ ಕತ್ತರಿಸಿ.
ಮಾಡೋದೆಲ್ಲ ಪೂರ ಮಾಡಿ ನಾನೇನು ತಪ್ಪಿಲ್ಲ ಅಂತ ಬೊಗಳಕತ್ತಿಲ್ಲ. ಒಪ್ಪಿಡಾಡಿ ನಾಯಿ ಹಂಗ ಏನ್ ನೋಡಕತ್ತಿ? ಕೆಟ್ಟ ಹಾಕ್.
ನಾನು ಹಾಕಿದ ಹೆಂಜಲ ತಿಂದು ಈ ದೇಸಾಯಿಯ ಮಣಿತನದಲ್ಲಿ ಇತಿಹಾಸದ ಪಟದಲ್ಲಿ ಕುಂದು ತರುವ ಅಕ್ಷರ ಬರೆದು ಬಿಟ್ಟಲ್ಲೇ ಅವಿವೇಕಿ ನನ್ನ ಮಗನ. ಮಾಯಾ ಮರಿಯ ಕಟ್ಟಿ ಹಾಕಲೇ ನನ್ನ ಮಗನ ಕಂಬಕ್ಕೆ.
ಇವನಿಗೆ ನನ್ನ ಕೈಯಾರೆ ನಾಲ್ಕು ನಾನೇ ಬಿಗದಾಗ್ಲೇ ನನಗೆ ಸಮಾಧಾನ.
ಚೆನ್ನಾಗಿ ಬಾರಿಸುವ ನನ್ನ ಮಗನ.
ಧನ್ಯರ, ಈ ಮಗ ಹಿಂಗ ಮನೆ ಇಲ್ರಿ, ಇವ ಬಿರ್ಸು ಭಾಳ ಅದಾನ್ರಿ. ಈ ಭೂಮಿ ಮ್ಯಾಗ ಹಲ್ಲಿಲ್ಲದ ಹಾವಾಗಿ ತಿರುಗಬೇಕು ನೋಡ್ರಿ ಈ ಮಗ, ಹಂಗ ಮಾಡ್ಬೇಕ್ರಿ ಇವನ.
ಅಂದರೆ ಇವನಿಗೆ ಯಾವ ಶಿಕ್ಷೆ ಕೊಡಬೇಕು ನೀನೇ ಹೇಳು.
ಪೊಲೀಸ್ ಪೊಲೀಸ್ ಕಂಪ್ಲೇಂಟ್ ಕೊಟ್ರ ನಮ್ಮ ಅಮ್ಮವ್ರ ಮರ್ಯಾದೆ ಹೋಕತಿ. ಅಂದ್ರ ಚಡಿ ಕಾಸು ಎರಡು ಕಣ್ಣಿಗೆ ಹೆಚ್ಚಿ ಕಣ್ಣು ತೆಗೆದು ಬಿಡೋಣ್ರಿ ಮಗನ. ಆ ನಂತರ ಭಿಕ್ಷಾ ಪಾತ್ರಿ ಕೈಯಾಗ ಕೊಟ್ಟು ರಸ್ತಾ ಮ್ಯಾಗ ಕುಂದಿರ್ಸಿ ಬಿಡೋಣ್ರಿ.
ಮಾಯಾ ಮರಿಯ, ಒಳಗೆ ಹೋಗಿ ಚಡಿ ಕಾಸ್ಕೊಂಡ್ ಬರಲಿ. ಏ ಒಳಗು.
ಧನ್ಯರ, ನಿಮ್ಮ ತಲೆ ಭಾಳ ಹೀಟ್ ಆಗೈತಿ, ಒಂದು ಸ್ವಲ್ಪ ಒಳಗೆ ಹೋಗಿ ಒಂದು ಅರ್ಧ ಅರ್ಧ ಒಂದೊಂದು ನೈಟಿ ಕುಡಿದು ಬರೋಣ ನಡ್ರಿ ಗಾಡಿ.
ಹಾ ಬಾರ.
ಇಷ್ಟೊತ್ತು ನಾನು ಮಾಡಿದ್ದೆಲ್ಲವೂ ನಾಟಕ. ಇನ್ನು ನನ್ನ ಮೇಲೆ ನಿನ್ನ ಮೇಲೆ ನನ್ನ ಪ್ರೀತಿ ಕಮ್ಮಿ ಆಗಿಲ್ಲ ನೋಡು. ಈಗಲಾದ್ರೂ ನನ್ನ ಮಾತನ್ನು ಕೇಳು, ನನ್ನ ಆಸೆನ ಈಡೇರಿಸು. ಈ ದೊಣ್ಣೆ ಐತಿ ನಿನ್ನ ತಪ್ಪಿಸ್ಬಿಡ್ತೀನಿ ನೋಡು. ನೀನು ತುಳುಗಬೇಕಿನಂತೆ ಈ ಒಡತಿಯ ಪ್ರೇಮದ ಹಾಲನ್ನು ಕುಡಿದು ಪಾರಾಗು. ಮಲ್ಲಿಗೆ ಹೂವಿನ ಹಾಸಿಗೆ ಮಂಚದ ಮೇಲೆ ನೀನು ಸ್ವರ್ಗ ಸುಖವನ್ನು ತೋರಿಸ್ತೀನಿ. ದಯವಿಟ್ಟು ಬೇಡ ಅನ್ಬೇಡ ರವಿ, ನನ್ನ ಆಸೆ.
ನನ್ನ ಪ್ರಾಣ ಹೋದರೂ ಚಿಂತೆ ಇಲ್ಲ, ನಿನ್ನ ಆಜ್ಞೆಯಂತೆ ನಡೆಯಲಾರೆ. ಥು, ನಿನ್ನ ಹೊಲಸು ಬುದ್ಧಿಗೆ ಬೆಂಕಿ ಹಚ್ಚು. ಮೂಕ ಪ್ರಾಣಿಗೆ ಶಿಕ್ಷೆ ಕೊಡುವ ಹಾಗೆ ನನಗೆ ಶಿಕ್ಷೆ ಕೊಟ್ಟೆ. ನಾನು ಅನುಭವಿಸಿದ ತೋಪು ತಟ್ಟದೆ ಇರಲಾರದು. ದೊಡ್ಡ ಮನೆತನದಲ್ಲಿ ಕಾಲಿಟ್ಟು ಹಾದರು ಮಾಡಲು ನಿಂತ ಮಾದರಿಯ ಸುಳೆ. ಸಿಕ್ಕ ಸಿಕ್ಕವರು ಮೆಟ್ಟಿ ಬಿಸಾಕಿ ಬಿಟ್ಟು ನಾಯಿ ತಿನ್ನುವ ಚಪ್ಪಲಿಗೆ ಕಿಮ್ಮತ್ತಿದೆ ಹೊರತು ನಿನ್ನಂತ ಹೇಸಿ ರಂಡಿಗೆಲ್ಲ ತು ಹೊಲಸು ಹಾದರು.
ನನ್ನ ಮನೆ ಜೀತದಾಳಾಗಿ ಬಿದ್ದಿರೋ ನಿನಗೆ ಇಷ್ಟೊಂದು ಸೊಕ್ಕೇನೋ? ಹಾಗಾದ್ರೆ ನನ್ನ ಮೋಸದ ಪಂಜರದಲ್ಲಿ ಬಿದ್ದು ಸಾಯ ಬಾಡ.
ನೀನೇನು ಮನುಷ್ಯನೋ ಅಥವಾ ರಾಕ್ಷಸನೋ? ಅಲ್ಲ, ರವಿ ಏನು ತಪ್ಪು ಮಾಡಿದನಂತ ಅವನ ಕಣ್ಣಿಗೆ ಬೆಂಕಿಯನ್ನ ಸುರುವಿರುವೆ. ಪಾಪ, ಏನು ಅರಿಯಲಾರದ ರವಿಗೆ ಈ ರೀತಿ ಮಾಡಲು ನಾಚಿಕೆ ಆಗೋದಿಲ್ವೇ ನಿನ್ನ ಹೇತಿ ಜನ್ಮಕ್ಕೆ? ಹೇಳಪ್ಪ, ಆ ರವಿ ಮಾಡಿದ್ದು ತಪ್ಪಾದ್ರೂ ಏನು ಹೇಳು?
ಇವ ನಿಮ್ಮವನ ಜಗ್ಗ್ಯಾನ, ಅದಕ್ಕಾಗಿ ಹಿಂಗ ಮಾಡಿದೀವ್ರಿ ಇವನ.
ಏ ಮುಚ್ಚ ಬಾಯಿ ಕಂತ್ರಿ ನಾಯಿ ನನ್ನ ಮಗನೇ. ನನ್ನ ರವಿ ಯಾವ ಕಾರಣಕ್ಕೂ ಅಂತ ಕಾರ್ಯಕ್ಕೆ ಕೈ ಹಾಕುವನಲ್ಲ. ಇದರಲ್ಲಿ ಯಾವುದೋ ಒಂದು ಮೋಸ ಅಡಗಿರಲೇಬೇಕು. ಹೆಣ್ಣು ಗಂಡನ ಕೆಣಕಲಾರದೆ ಯಾವ ಗಂಡು ಹೆಣ್ಣಿನ ಸಮೀಪ ಬರುವುದಿಲ್ಲ. ಅಂದ ಮೇಲೆ ಇದರಲ್ಲಿ ಯಾವುದೋ ಒಂದು ರಹಸ್ಯ ಅಡಕವಾಗಿರಲೇಬೇಕು. ರವಿ, ರವಿ, ದಯವಿಟ್ಟು ನನ್ನನ್ನು ಕ್ಷಮಿಸಿ ಬಿಡಿ ರವಿ, ಕ್ಷಮಿಸಿ.
ಅವ್ವ, ನನ್ನವ್ವ, ಕಣ್ಣು ತೆರೆದು ನೋಡು ಬಾ ತಾಯಿ ನಿನ್ನ ಮಗನ ಬಾಳಿನ ಗೋಳನ್ನು. ಹುಟ್ಟಿನಿಂದ ಒಂದರ ಮೇಲೊಂದು ಬರುವ ದುಃಖಗಳ ಸುಗ್ಗಿಯನ್ನಾದರೂ ನೋಡು ತಾಯಿ, ನೋಡು. ಸತ್ಯದಿಂದ ನಡೆದದ್ದಕ್ಕೆ ಶ್ರೀಮಂತರ ಕೊಟ್ಟ ಶಿಕ್ಷೆ. ಎಲ್ಲಿದೆ ಸತ್ಯಕ್ಕೆ ಬೆಲೆ? ಎಲ್ಲಿದೆ ನ್ಯಾಯಕ್ಕೆ ಬೆಲೆ? ಸತ್ಯಕ್ಕಾಗಿ ಹೋರಾಡಿದ ನನ್ನನ್ನು ಕೊನೆಗೂ ನನ್ನನ್ನು ಕುರುಡನಾಗಿ ಮಾಡಿಬಿಟ್ಟಿ ಆ ವಿಧಿಯೇ. ನೀವ್ಯಾಕೆ ನೀವ್ಯಾಕೆ ನನ್ನ ಸಲುವಾಗಿ ನೊಂದು ಕಣ್ಣೀರು ಹಾಕ್ತೀರಿ, ಕಣ್ಣೀರು ಹಾಕ್ತೀರಿ?
ರವಿ,
ಸತ್ಯದಿಂದ ನಡೆದಿದ್ದಕ್ಕೆ ಶ್ರೀಮಂತರು ಕೊಟ್ಟ ಶಿಕ್ಷೆ. ನಿಮ್ಮ ತಂದೆ ನಿಮ್ಮ ಚಿಕ್ಕಮ್ಮ ಸೇರಿ ನನ್ನ ಎರಡು ಕಣ್ಣು ಕಿತ್ಕೊಂಡು ಬಿಟ್ರಿ, ಕಿತ್ಕೊಂಡು ಬಿಟ್ರು. ಇನ್ನೂ ಈ ಬಡ ಜೀವ ಬದುಕುಳ್ದತ್ರಿ. ನೀವು ನೀವು ನನ್ನ ಪ್ರಾಣ ಕಿತ್ಕೊಂಡು ಬಿಡ್ರಿ, ಪ್ರಾಣ ಕಿತ್ಕೊಂಡು ಬಿಡ್ರಿ.
ರವಿ,
ನನ್ನ ಪ್ರೇಮ ಪ್ರೀತಿ ಒಂದು ಕನಸಂತಿಲ್ಲೇ ಮರೆತು ಬಿಡ್ರಿ.
ರವಿ, ನೀನೀಗ ಕುರುಡನಂತ ಚಿಂತೆ ಮಾಡಬೇಡ ರವಿ. ನಿನಗೆ ಇನ್ನು ಮುಂದೆ ಕಣ್ಣಾಗಿ ನಾನು ನಿಲ್ತೀನಿ. ಇಲ್ಲಿವರೆಗೂ ನಾನು ಗಳಿಸಿದ ಹಣವನ್ನೆಲ್ಲ ನೀರಂತೆ ಖರ್ಚು ಮಾಡಿ ಆದ್ರೂ ನಿನಗೆ ದೃಷ್ಟಿ ಬರುವ ಹಾಗೆ ನಾನು ಚಿಕಿತ್ಸೆ ಮಾಡಿಸ್ತೇನೆ ರವಿ, ನಾನು ಚಿಕಿತ್ಸೆ ಮಾಡಿಸ್ತೇನೆ.
ಚಿತ್ರಲೇಖ, ಏನಿದು ಹುಡುಗಾಟ?
ಇದು ಹುಡುಗಾಟ ಅಲ್ಲ, ನಮ್ಮಿಬ್ಬರ ಪ್ರೇಮದಾಟ. ಅಂದ್ರೆ ನಾನು ರವಿಯನ್ನ ಮನಸಾರೆ ಪ್ರೀತಿಸ್ತಾ ಇದ್ದೇನೆ. ಮದುವೆ ಅಂತ ಆದ್ರೆ ಅವನನ್ನೇ ಆಗ್ತೀನಿ.
ವೆಂಕಟರಾಮನ ಗೋವಿಂದ ಗೋವಿಂದ. ನಮ್ಮ ದನ್ಯಾರ ಕರ್ನಾಟಕದ ಇಲಿ ಅಲಲಲಲಲಲ ಹುಲಿ ರೀ ಹುಲಿ. ಪುಂಡ ಹೆಂಗಸರಗಳು ಏ ಅಲಲಲಲ ಪುಂಡ ಗಂಡಸರ ಗಂಡ ಅಂಥವ್ರ ಮಗಳು ಆಳ ಮಗನ ಕೂಡ ಪ್ರೀತಿ ಮಾಡ್ಯಾಳ ಅಂದ್ರೆ <laughs> ನಮಗೂ ನಾಚಿಕೆ ಬರ್ತೈತ್ರಿ. ನೀವು ಇಲ್ಲಿ ಇರಬಾರ್ದ್ರಿ, ಸಾಯಿದ ಪಾಡ್ರಿ.
ಚಿತ್ರಲೇಖ, ನಿನ್ನ ತಲೆ ಕೆಟ್ಟಿದಿ. ನೀನಾಡುವ ಒಂದೊಂದು ಮಾತು ಘಟಸರ್ಪ ವಾಸಿಸುವ ಮನೆಯಲ್ಲಿ ಕಪ್ಪು ಚಲಾಟವಾಡುವಂತಾಗಿದೆ.
ಮತ್ತೆ ನೀವು ಹೇಳುವ ಈ ಮಾತು ಸತ್ತವರ ಮನೆಗೆ ಹೆಣಕ್ಕೆ ಅಪ್ಪಿಕೊಂಡು ಮುತ್ತು ಕೊಟ್ಟು ಅತ್ತಂತೆ ಕಾಣುತ್ತಿದೆ ಅಲ್ಲ?
ನೀನು ಈ ಕೂಡಲ ಕೈ ಹಿಡಿದು ತಾಳಿ ಕಟ್ಟಿಸಿಕೊಂಡು ಬಾಳ ಸಾಗಿಸುವೆಯ?
ಹೌದು,
ನಿನ್ನನ್ನು ಗುಂಡಿಟ್ಟು ಸಾಯಿಸಿ ಬಿಡುತ್ತೇನೆ.
ನೀವು ನನ್ನನ್ನು ಗುಂಡಿಕ್ಕಿ ಸಾಯಿಸುವುದಕ್ಕಿಂತ ಮುಂಚೆ ನಾನೇ ನಿಮ್ಮನ್ನು ಸಾಯಿಸಲು ಸಿದ್ಧಳಾಗೇ ಬಂದಿದ್ದೆ. ಇಂದಿಗೆ ಆಗಲೇ ಹೋಗಲಿ ತಂದೆ ಮಗಳ ಕಾಳಗ. ಆ ಮೊದಲದಾಗಿ ಗುಂಡು ನೀವು ಹಾರಿಸ್ತೀರೋ ಅಥವಾ ನಾನು ಹಾರಿಸಲು? ಛೀ, ತಂದೆಯನ್ನ ಕೊಂದ ಕೊಲೆಗಾತಕಿ ಅಂತ ಸಮಾಜದ ಜನರು ನನಗೆ ಹೇಳುವುದು ಬೇಡ. ನಾನೇ ಬೇಕಾದ್ರೆ ಈ ಬಂದೂಕನ್ನು ನಿಮ್ಮ ಕೈಗೆ ಕೊಡ್ತೀನಿ, ನೀವೇ ನನ್ನನ್ನ ಗುಂಡಿಕ್ಕಿ ಕೊಂದು ಬಿಡಿ. ಒಂದು ವೇಳೆ ನಾನು ಬದುಕಿದ್ರೆ ಖಂಡಿತವಾಗ್ಲೂ ಅದೇ ಬಂದೂಕು ತಗೊಂಡು ನಿಮ್ಮನ್ನು ಸಾಯಿಸಲೇ ಬಿಡುವುದಿಲ್ಲ.
ಅಯ್ಯಪ್ಪ, ಯಾರೇ ಗಂಡಸರದ್ರ ಬರ್ರಿ ಎದ್ದ, ಅಪ್ಪ ಮಕ್ಕಳು ಜಗಳಾಡಿ ಸಾಯ್ತಾರೆ, ಬರ್ರಿ ಎದ್ದ ಬರ್ರಿ.
ಏ ಮುಚ್ಚ ಬಾಯಿನ.
ನೀನು ಈ ಕುರುಡನ ಕೈಯಿಂದ ತಾಳಿ ಕಟ್ಟಿಸಿಕೊಂಡು ಬಾಳು ಸಾಗಿಸುವೆಯಾ?
ಹೌದು, ಯಾಕೆಂದ್ರೆ ಹುಟ್ಟುತ್ತಾ ಧೃತರಾಷ್ಟ್ರ ಕುರುಡನಾಗಿಯೇ ಹುಟ್ಟಿದ್ದ. ಅಂಥವನನ್ನ ವರಿಸಿಕೊಂಡು ಮದುವೆ ಆಗಲಿಲ್ಲವೇ ಆ ಗಾಂಧಾರಿ? ತನ್ನ ಗಂಡ ಕುರುಡನೆಂಬ ಕಾರಣಕ್ಕಾಗಿ ತನಗೆ ದೃಷ್ಟಿ ಇದ್ರೂ ಕೂಡ ಗಂಡನಿಗೆ ಇಲ್ಲದ ದೃಷ್ಟಿ ನನಗೇಕೆ ಅಂತ ತಿಳಿದುಕೊಂಡು ತಾನು ಕಣ್ಣಿಗೆ ಪಟ್ಟಿಯನ್ನು ಕಟ್ಟಿಕೊಂಡು ಕೊನೆಯವರೆಗೂ ತನ್ನ ಪತಿವ್ರತ ಧರ್ಮವನ್ನು ಉಳಿಸಿಕೊಂಡು ಭಾರತದ ಇತಿಹಾಸದ ಪುಟಗಳಲ್ಲಿ ಹೆಸರುವಾಸಿಯಾಗಿದ್ದಾರೆ ಗಾಂಧಾರಿ.
ಅದು ದ್ವಾಪರಯುಗ, ಇದು ಕಲಿಯುಗ. ನಿನ್ನ ಪ್ರೀತಿ ನಿಜ ಜೀವನದಲ್ಲಿ ಇದೊಂದು ಕೆಟ್ಟ ಗಳಿಗೆಂದು ತಿಳಿದು ಮರೆತು ಬಿಡು. ಇಲ್ಲ ಅಂದರೆ ಮುಂದೆ ನನಗೆ ಬಿಟ್ಟ ದಾರಿ.
ಈ ನಿಮ್ಮ ಗೊಡ್ಡು ಬೆದರಿಕೆಗೆ ಹೆದರುವಂತ ಹೇಳಿ ಹೆಣ್ಣಲ್ಲ ನಾನು. ದೇಶಗತ್ತಿ ಮನೆತನದಲ್ಲಿ ಜನಿಸಿದ ಹೆಣ್ಣು ನಾನು. ನಿಮ್ಮ ರಕ್ತಕ್ಕೆ ಹುಟ್ಟಿಕೊಂಡು ಬಂದಿರುವ ಹೆಣ್ಣು ನಾನು. ನಿಮಗೆ ಇಷ್ಟು ಸೊಕ್ಕು ಸಿಟ್ಟು ಇರಬೇಕಾದ್ರೆ ಇನ್ನು ನಿನ್ನ ಮಗಳಾದ ನನಗೆ ಎಷ್ಟು ಸೊಕ್ಕು ಸಿಟ್ಟು ಇರಬಾರ್ದು.
ಏನಾರ ಎಲ್ಲಿ ನಿಮ್ಮ ಕೆಲಸ ಆಗಲ್ರಿ, ನಿಮ್ಮ ಕೆಲಸ ಎಲ್ಲ ಅಷ್ಟು ಸಾತ್ ನೋಡ್ರಿ. ಇನ್ನಟ್ಟು ಮಾತು ಬೆಳೆಸಿದ್ರೆ ನಿಮ್ಮನ್ನ ಸಾಯಿಸುವಂಗ ಕೇಳ್ತ ಕಾಣ್ತಾಳ್ರಿ ಆಕಿ.
ಚಿತ್ರಲೇಖ, ಈ ಕುರುಡನ ಕೈ ಹಿಡಿದು ನೀನೇನು ಸುಖ ಕಾಣುವೆ ಚಿತ್ರಲೇಖ? ನೀನೇನು ಸುಖ? ಎಲ್ಲಾದರೂ ಭಿಕ್ಷೆ ಬೇಡಿ ಹೊಟ್ಟೆ ತುಂಬಿಸಿಕೊಳ್ಳುತ್ತೇನೆ ಚಿತ್ರಲೇಖ.
ಇಲ್ಲ ರವಿ, ನಿನ್ನನ್ನ ಮೆಚ್ಚಿಕೊಂಡು ನಿನ್ನ ಕೈ ಹಿಡಿತೀನಂತ ಮಾತು ಕೊಟ್ಟಿದ್ದೇನೆ ಅಂದ್ರೆ ನನ್ನ ಕೊನೆ ಉಸಿರು ಹೋಗೋವರೆಗೂ ನಿನ್ನ ಮಾತ್ರ ನಾನು ಕೈ ಬಿಡೋದಿಲ್ಲ ರವಿ. ನೋಡಿ, ಪರ್ವತಗಳೇ ಉರುಳಿ ಬಂದು ನನ್ನ ಮೇಲೆ ಬಿದ್ದರೂ ಚಿಂತೆ ಇಲ್ಲ, ಅಗ್ನಿರಾಜ ನನ್ನನ್ನ ನಿಂತ ಜಾಗದಲ್ಲಿ ಸುಟ್ಟರೂ ಚಿಂತೆ ಇಲ್ಲ. ನಿನ್ನ ಮೇಲೆ ನನಗೆ ಅಚಲವಾದ ಪ್ರೀತಿ ಇದ್ರೆ ನನ್ನ ಪತಿರಥ ಧರ್ಮದಿಂದ ಮುಕ್ಕಣ್ಣನ ಮೂರ ಕಣ್ಣನ್ನ ಕಿತ್ತು ತಂದು ನಿಮ್ಮ ಕಣ್ಣಿಗೆ ನಾನು ದೃಷ್ಟಿ ಬರುವಂತೆ ಮಾಡ್ತೀನಿ. ಒಂದು ವೇಳೆ ಇದನ್ನ ನಾನು ಮಾಡದೆ ಹೋದ್ರೆ ಈ ಧರ್ಮಪಾಲ ದೇಶಗತ್ತಿ ಮನೆತನದಲ್ಲಿ ಹುಟ್ಟಿದ ಹೆಣ್ಣಲ್ಲ ನಾನು.